ನೋಡಿ, ನಾವಿವತ್ತು ಅಂಕೋಲಕ್ ಬಂದಿದ್ದೀವಿ. ಆದ್ರೆ ನೋಡಿ, ಇವನೊಬ್ಬಲ್ಲಿ ಬಸ್ ಅವನ ಹತ್ರ ಕಾಮತ್ ಹೋಟ್ಲ್ ಹತ್ರ ನಿಲ್ಸು ಅಂದ್ರೆ ಅವನು ಕಾಮತ್ ಪ್ಲಸ್ ಹತ್ರ ಗೊತ್ತು ಗೊತ್ತು ಅಂದ್ಬಿಟ್ಟ. ರಾತ್ರಿ ಎಲ್ಲೋ ಇಲ್ಲಿ ನಿಲ್ಸ್ಬಿಟ್ಟ. ಇವನು ಗೊತ್ತಿತ್ತಂತೆ, ಎಚ್ಚರ ಇದ್ದಂತೆ, ನಾನ್ ಮಲಗಿದ್ದೆ. ಆದ್ರೊಂದು ಹೇಳಲಿಲ್ಲ ಹುಚ್ಚ. ಈಗ ಆಟೋ ಕಳಿಸ್ತೇನೆ ಹೇಳಿದ್ರೆ ವೆಯ್ಟ್ ಮಾಡ್ತಾ ಇದ್ದೇವೆ. ಇವನೊಬ್ಬ ಅಂಕೋಲದಲ್ಲಿ ಅರ್ಧ ಗಂಟೆ ಬಸ್ ನಿಲ್ಸಿದ್ರೆ ಇಲ್ಲಿ ಏನ್ ಮಾಡ್ತಿದ್ದೆ?
ನೀವು ಬೇರೆಯವರ ಬಗ್ಗೆ ಬೈಬೇಡಿ, ಮುಂದೊಂದಿನ ನಿಮಗೂ ಬೈತಾರೆ. ಶುಭ ಮುಂಜಾನೆ.
ನೋಡಿ, ಹಕ್ಕಿ ಹಾರ್ತಿದೆ ಫ್ರೆಂಡ್ಸ್. ಯಾವ್ದೊಬ್ಬ ಆಟೋದವನು ಬಂದು ಪೆಟ್ರೋಲ್ ಹಾಕೊಂಡು ಇಲ್ಲೇ ಬಂದ ಹಿಂಗೆ, ನಾವು ನಮ್ಗೆ ಅನ್ಕೊಂಡ್ವಿ. ಇವನ್ ಮುಖ ನೋಡಿ ಓದ್ಬಿಟ್ಟ, ಒಳ್ಳೆ ಕುಡುಕರು ನೋಡ್ದಂಗೆ ಆಗ್ತಿದ್ದ ಅವನ್ಗೆ. ಇರು, ಆಟೋ ಬಂತು ಅಂತ ಹೇಳ್ತಿದ್ದಿ, ಬಂದಿಲ್ಲ ಅಂದ್ರೆ ಇದೆ ನಿಂಗೆ.
ಬಂತು ಬಂತು, ಆಟ ಬಂತು ಬಂತು ಬಂತು, ಅಲ್ಲಿ ಆಟ ಬಂತು ಆಟ.
ಅಲ್ಲೊಂದು ಬರ್ತಾ ಇದೆ.
ಏ ಏ ನಾಯಿ, ಏ ನಾಯಿ, ಏಯ್, ಆ ಮೂರು ಮರಿ ಹಾಕಿದ್ಯಲ್ಲ ಅದು ಯಾರದ್ದು?
ಏಯ್ ಹಲೋ, ಮೂರು ಮಕ್ಕಳನ್ನ
ಒಂದು ಕರಿ ಇಲ್ಲ, ಅದು ಇವಂದಲ್ಲ, ಬೇರೆ ಯಾರಿಗೂ ಹುಟ್ಟಿದ್ದದು. ಯಾರು ಆ ಮರಿ ಯಾರಿಗೆ ಹುಟ್ಟಿದ್ದು? ಏಯ್ ಏಯ್, ಇವಳು ಸರಿ ಇಲ್ಲ, ಏಯ್ ಇವಳು ಸರಿ ಇಲ್ಲ, ಏಯ್ ಇವಳು ಸರಿ ಇಲ್ಲ. ನಿಂಗ್ ಹೊಟ್ಟೆ ಹುಟ್ಟಿದ್ದು ಒಂದೇ ಒಂದ್ ಮರಿ ಇಲ್ಲ ಅಲ್ಲಿ, ನಿಂಗ್ ಹುಟ್ಟಿದ್ ಒಂದ್ ಮರಿ ಇಲ್ಲ ಅಲ್ಲಿ. ಎಲ್ಲ ನೋಡು, ಅಲ್ಲಿ ವೈಟ್ ಇದಾವ ನೋಡು. ನಿನ್ ತರದ್ ಒಂದಾದ್ರು ಹುಟ್ಟಿದವ? ಹಂಗಾದ್ರೆ ಇದು ಯಾರಿಗೆ ಹುಟ್ಟಿದ್ದು?
ಅಪ್ಪ ಗುರುಸ್ವಾಮಿ, ಆಟೋ ಎಲ್ಲೋಯ್ತು? ಆಟೋ ಪಾಸ್ ಆಯ್ತು. ನಾಯಿ ಜೊತೆ ಮಾತಾಡ್ಕೊಂಡು ಕೂತಿದ್ದೆ ನೀನು. ತನ್ನ ಮೂರು ಮಕ್ಕಳನ್ನ ಕರ್ಕೊಂಡು ನ್ಯಾಷನಲ್ ಹೈವೇ ರೋಡ್ ಬದಿಯಲ್ಲಿ
ಹೊರಟಳು ಕೆಂಚಿ, ಕೆಂಚಿ ಗಂಡ ಕರಿಯ.
ಕರಿಯ, ಆದ್ರೆ ಮಕ್ಕಳು ಮಾತ್ರ ಮೂರು ಚೇಂಜು.
ಹಾಗಾದ್ರೆ ಈ ಮೂರು ಮರಿ ಯಾವ ನಾಯಿಗೆ ಹುಟ್ಟಿದ್ದು? Question mark.
ಹೋಗು ಹೋಗು, ರೋಡ್ಗೆ ಗಾಡಿ ಅಡಿಗೆಲ್ಲ ಬಿದ್ದ ಮೇಲೆ ಸಾಯಕ್ಕೆ. ಹೋಯ್ ಹೋಯ್, ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು.
ಅವನು ನೋಡು,
ಹೋಗು ಹೋಗು. ನೋಡಿ ಇಲ್ಲಿ ಇವ್ರು ಅಪ್ಪ ಹೇಳ್ತಿದ್ದಾರೆ, ಹೋಗು.
ಹೋಗು. ನಮ್ಗೆ ಆಟ ಬಂತಲ್ಲೇ,
ಫೈನಲಿ ಆಟ ಬಂತು.
ಊರೇ ಬಂತು.
ಇವನು ಸೂರ್ಯನಿಂದ ಆಗಿರೋದೆಲ್ಲ. ಅಂಕೋಲದಲ್ಲಿ ಅರ್ಧ ಗಂಟೆ ನಿಲ್ಸಾಗಿರೋದ್ರೆ ಈ ಆಟನ ಬೇಡ ಇತ್ತು.
ಅಂಕೋಲದಲ್ಲಿ ಅನುಕೂಲ ನಾವು ಮಾಡ್ಕೊಳ್ಬೇಕು.
ಫ್ರೆಂಡ್ಸ್ ನೋಡಿ, ಅದು ಆಟೋ ಅಲ್ಲ, ಹತ್ತಕ್ಕೆ ರೆಡಿ ಆಗಿದ್ರೆ ನಾಗರಾಜ್ ಅವ್ರು ಕಳಿಸಿದ್ರೆ ಕೇಳಿದ್ರೆ ಅಲ್ಲ ಅಂದ್ಬಿಟ್ರು. ಇವನು ಇಲ್ಲ ನೋಡಿ, ಇವನು ಹತ್ತಕ್ ಹೋಗಿದ್ದಾನೆ. ಈಗ ಇನ್ನೊಂದು ಆಟೋ ಬಂತು, ಗೊತ್ತಿಲ್ಲ ಯಾವ್ದು ಅಂತ.
ಅಂಕೋಲದಲ್ಲಿ ಅನಾನುಕೂಲನೇ ಜಾಸ್ತಿ ಆಗ್ತಾ ಇದೆ. ಈ ಆಟೋದವ್ರನ್ನ ಕೇಳ್ತೀವಿ.
ಕರೆಕ್ಟ್ ಕೇಳಿ ಹತ್ಕೋ.
ನಾಗರಾಜ್ ಕಳ್ಸಿದ್ದಲ್ಲ? ಹಾ ಹೌದು, ನಾಗರಾಜ್ ಕಳ್ಸಿದ್ದು.
ನೋಡಿ ಹತ್ತಿದೀವಿ.
ಎಲ್ಲ ಕುಚ್ಚ ಕುಚ್ಚ ಆಗಿದೆ.
ಈ ಪರ್ದೆ ಯಾಕೆ ಪರ್ದೆ?
ಈ ಪರ್ದೆ ಕುಚ್ಚ ಪುಚ್ಚ ಹಿಂದ್ಗಡೆ ನೋಡ್ಬಾರ್ದು.
ಇಲ್ಲಿ ಕೆಳಗೆ ಹೋಗ್ಬೇಕು, ಕೆಳಗೆ. ಬಸ್ ನಮ್ಗೆ ಗೊತ್ತು ಗೊತ್ತು ಹಿಡಿದು 2 ಕಿಲೋಮೀಟರ್ ದೂರ ಕರ್ಕೊಂಡು ಹೋಗಿ ಬಿಟ್ಟಿದ್ದಾನೆ. ಕಾಮತ್ ಪ್ಲಸ್. ಈ ಕಾರ್ ಅವರು ಆಗ ಅಲ್ಲೇ ಇದ್ರು ನೋಡು, ಫಾರಿನ್ ಅವ್ರು ಕನ್ಫ್ಯೂಸ್ ಆಗಿ ಅಲ್ಲಿ ಬಂದಿದ್ರು ನೋಡು.
ಬಂದ್ವಿ.
ಲಿಫ್ಟ್ ಇದ್ರು ಬೇಡ ಅಂತ ಅಣ್ಣ. ಬೆಳಗ್ಗಿನ ಎಲ್ಲ ಕಾರ್ಯಗಳನ್ನ ಮುಗಿಸಿ ಸೂರ್ಯ ಅವರೀಗ ತಿಂಡಿಗಂತ ಕೂತಿದ್ದಾರೆ. ಇಲ್ಲ ಎಲ್ಲ ಇಲ್ಲಿ ಇದ್ರು ಫಾರಿನರ್ಸ್ ಇದ್ದಾರೆ ನೋಡಿ, ಎಲ್ಲ ಒಬ್ರಿದ್ದಾರೆ, ಎಲ್ಲ ಇವರೇ ಇದ್ದಾರೆ. ತಿಂಡಿ ತಿಂದು ಅಂಕೋಲದಲ್ಲಿ ಅನುಕೂಲ ಮಾಡ್ಕೊಳ್ಳಿ. ಓಕೆ, ಒಂದು ಕಡೆಯಿಂದ ಎಲ್ಲ ಸೂರ್ಯನ ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ. ಎಲ್ಲ ಸೂರ್ಯ ಬಂದಿದ್ದಾನೆ ಅಂತ ಗೊತ್ತಾಗಿ ಇವತ್ತೆಲ್ಲ ಫಾರಿನರ್ಸ್ ಬಂದಿದ್ದಾರೆ. ಅವರನ್ನೇ ಕಲ್ ಕೂಡಿಸ್ದೆ,
ಬೇಡ, ಕಲ್ಲರ್ ಪ್ರಾಬ್ಲಮ್ ಆಗಿದೆ.
ಆಮೇಲೆ ಮಾತಾಡ್ತೀಯಾ? ಅಣ್ಣನಿಗೆ ಇಡ್ಲಿ ವಡೆ, ನನ್ಗೆ ಮಮ್ಮಿ. ಎಷ್ಟು ತಿಂತಾನೆ ಮಾರ್ರೆ, ಇಡ್ಲಿ ವಡೆ ತಿಂದು ಮತ್ತೆ ಬಂದು ತಿಂತಿದ್ದಾನೆ ಅವ.
ನೀನೇ ಸುಮ್ಮನೆ ದೋಸೆ ತಿಂದಾದ್ಮೇಲೆ ಎರಡು ದೋಸೆ ತಿಂತಿದ್ದೆ.
ಇಲ್ಲ, ನಿನ್ನ ರಿಲೇಷನ್ ಅವರೆಲ್ಲ ಫಾರಿನರ್ಸ್ ಇದಾರಲ್ಲ, ಅದಕ್ಕೆ. ಬ್ಲ್ಯಾಕ್ ಟೀ ಇಲ್ಲಿ ಸ್ಪೆಷಲ್ ಏನಂತ ಹೇಳಿದ್ರೆ ಎಲ್ಲ ಕ್ಯಾಶರ್ ಇಂದ ಹಿಡಿದು ಎಲ್ಲರೂ ಇವರು ನಮ್ಮ ಎಲ್ಲ ಲೇಡೀಸ್ ಎಲ್ಲ ಅಲ್ವಾ. ಇಲ್ಲಿ ಸ್ಪೆಷಲ್ ಏನು?
Ladies service.
ಎಲ್ಲಿಗೆ ಬೆಳಿಗ್ಗೆ ಬೆಳಿಗ್ಗೆ 90 ತಗೊಳಕ್ ಹೋಗ್ತಿದ್ಯಾ?
Medical medical.
Sai. ನೋಡಿ, ಇಷ್ಟೇ ಜೀವನ. ಚೆನ್ನಾಗಿ ತಿನ್ಕೊಂಡ್ ಬಂದ, ಈಗ ಮಲಗ್ದ. ಇನ್ನೊಂದು ಮಧ್ಯಾಹ್ನ ಹೇಳ್ತಾನೆ, ಆಲ್ರೆಡಿ ಹೇಳಿದಾನೆ ಹೊರಗಡೆ ಮೀನು ಊಟಕ್ಕೆ ಹೋಗೋಣ ಅಂತ. ಎಲ್ಲಾದ್ರೂ ತಿಂದು ಬಂದು ಮತ್ತೆ ಮಲ್ಕೋತಾನೆ ಅಷ್ಟೇ. ನೋಡಿ, ಹೆಬ್ಬಾವು ತರ ಪ್ಯಾಂಟ್ ಹಾಕೊಂಡು ಹೆಬ್ಬಾವು ಮಲಗಿರೋ ತರ ಇದೆ. ನೋಡಿ ಜನರೇ, ನೋಡಿ. ಅಣ್ಣ ಹೋಗ್ಬಿಟ್ಟ. ನೋಡಿ, ಈಗ ಮಧ್ಯಾಹ್ನ ಇದ್ದ ಅಣ್ಣ ಹೋಟೆಲ್ ಹಳ್ಳಿ ಮನೆಗೆ ಬಂದಿದ್ದಾನೆ ಊಟ ಮಾಡಕ್ಕೆ. ಅವಾಗದಿಂದ ಹೇಳ್ತಿಲ್ಲ ಮೀನ್ ತಿನ್ನು ಮೀನ್ ತಿನ್ನು ಅಂತ. ಅದಕ್ಕೆ ಮಂಡಗೇರಿ ಹತ್ರ ಗೋಕರ್ಣ, ಅಲ್ಲೂ ಕೂಡ ಇದೆ ಅಂತ ಇವ್ರದ್ದು. ಆಯ್ತು ನೋಡಿ, ಅಣ್ಣ ಬಂಗುಡೆ ಮಸಾಲಾ ಫ್ರೈ ಹೇಳಿದಾನೆ. ಅವನು ಹೇಳ್ದಂತ ನಾನು ಹೇಳಿದೆ, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಇದ್ದದ್ದು ಮಸಾಲೆ ಫ್ರೈ ಅನ್ಕೊಂಡು ಇವರು ಫುಲ್ ಮಸಾಲೆ ಕೊಟ್ಟಿದ್ದಾರೆ. ಆದ್ರೂ ತಿಂತಾ ಇದ್ದೀವಿ. ತಿನ್ನು ನೋಡಿ, ಚೆನ್ನಾಗಿ ತಿಂದ. ಮೀನು ಮುಳ್ಳು ಬಿಟ್ಟಿಲ್ಲ ನೋಡಿ. ನೋಡಿ, ಅಂಕೋಲದ ಹತ್ರ ಇದೆ ಹಳ್ಳಿ ಮನೆ ಅಂಕೋಲ ಅಂತ. ಚೆನ್ನಾಗಿತ್ತು ಊಟ ಅಲ್ವಾ? ಹೇಗಿತ್ತು?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತು ಊಟ.
ಹೌದು, ಪೇಮೆಂಟೇ ತಗೊಂಡಿಲ್ಲ.
ಪೇ ಮಾಡಿದ್ರು ತಗೊಳ್ಳಿಲ್ಲ, ಫ್ರೀಯಾಗಿ ಊಟ ಮಾಡಿದ್ರು.
ತಗೊಳ್ಳೇ ಇಲ್ಲ.
ನೋಡಿ, ಇಲ್ಲೇ ಅಂಕೋಲದಲ್ಲಿರುವಂತ ಹಳ್ಳಿ ಮನೆ ಊಟ ಚೆನ್ನಾಗಿತ್ತು, ಇಲ್ಲೇ ಮಾಡ್ಕೊಂಡು ಬಂದ್ವಿ. ಈಗ ಮತ್ತೆ ರೂಮಿನ ಕಡೆ ನಡ್ಕೊಂಡು ಹೋಗ್ಬೇಕು. ನೋಡಿ, ಈ ಮನೆ ನೋಡಿ 1939 ಅಲ್ಲಿ ಕಟ್ಟಿರೋದಂತೆ, ಚೆನ್ನಾಗಿದೆ. ನೋಡಿ, ಅಣ್ಣ ಪ್ರೋಗ್ರಾಮ್ಗೆ ರೆಡಿ ಆಗಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಪ್ಯಾಂಟು ನೈಟ್ ಪ್ಯಾಂಟು. ನೋಡಿ, ಇನ್ನೊಬ್ರು ಆವಾಗ ತೋರಿಸ್ಲಿಲ್ಲ, ಪ್ರವೀಣ್ ಅವ್ರು ಬಂದಿದ್ದಾರೆ, ಪ್ರವೀಣ್ ಜೈನ್. ಇವತ್ತು ಫುಲ್ ಈವೆಂಟ್ ನಮ್ದು ಇವರೇ ಮಾಡಿರೋದು. ಇಲ್ಲಿ ನೋಡಿ,
ಸದ್ಯಕ್ಕೆ ಅನ್ನದಾತರು,
ಇಲ್ಲಿ ಶರಣ ಇದ್ದಾರೆ,
ಸದ್ಯಕ್ಕೆ ಅನ್ನದಾತರು.
ಅನ್ನದಾತರು. ಇವರು ಬಂದ್ರು ನೋಡಿ, ಅಖಿಲ ಕಿಲ ಅಖಿಲ.
ಯಾರು?
ಹೌದು, ಅಲ್ಲ ಅಲ್ಲ ಆಗ್ಲಿ, ನೀನೆಂತ ಹೇಳುದು.
ಕೇಳಿ.
ಆಯ್ತು, ಇನ್ನೊಬ್ರು ಗೆಸ್ಟ್ ಬರ್ಲಿಕ್ಕಿದ್ದಾರೆ, ವೇಟ್ ಮಾಡ್ತಿದೀವಿ. ಓಕೆ. ಏ, ಟೀ ಶರ್ಟ್ ಚೆನ್ನಾಗಿದೆ, ಎಲ್ಲೋ ನೋಡ್ದಂಗಿದೆ ಅಲ್ವಾ?
ಆಕ್ಚುಲಿ ಇದು ಪ್ರವೀಣ್ ಜೈನ್ ಅವ್ರು ಕೊಟ್ರು.
ಎಲ್ಲಿಂದ?
ಅದು ಗೊತ್ತಿಲ್ಲ ಎಲ್ಲಿಂದ ಅಂತ ಗೊತ್ತಿಲ್ಲ, ಬಟ್ ಇದನ್ನ ಎಲ್ಲೋ ನೋಡಿದ್ದೀನಿ, ಬಟ್ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ದುಬೈದ? ಎಲ್ಲಿ ಥಿಂಕ್ ಮಾಡಿ.
ಆಕ್ಚುಲಿ ಮ್ಯೂಸಿಯಂ ಅಲ್ಲಿ ಇತ್ತು. ನಾನು ಲಾಸ್ಟ್ ಟೈಮ್ ದುಬೈ ಹೋಗಿದ್ದೆ.
ಮ್ಯೂಸಿಯಂ.
ಅದೇ
ಕಂಠೀರವ ಅಲ್ಲ,
ದುಬೈ ದುಬೈ.
ನೀನ್ ಇರ್ಲಿಲ್ಲ, ನೀನ್ ದುಬೈ ಎಲ್ಲ ಕೇಳು ಇರ್ಲಿಕ್ಕೆ ಚಾನ್ಸ್.
ಹೌದು, ಕೇಳಿರೋದಷ್ಟೇ.
ಅಲ್ಲಿ ಹೋಗಿದ್ದಾಗ ಮ್ಯೂಸಿಯಂ ಅಲ್ಲಿ ಇತ್ತು. ಸೊ ಅದನ್ನು ತಗೊಂಡೆ, ಒಂದು ಪಾಪ ಹುಡುಗ ಬೇಕು ಅಂತ ಅದಕ್ಕೆ ಹಂಗೆ ದಾನ ಮಾಡಿದೆ.
ಹಾ, ಕರೆಕ್ಟ್. ಅದು ಮ್ಯೂಸಿಯಂ ಬಂದು ನಾಗರಾಜ್ ಅವರ ಮ್ಯೂಸಿಯಂ.
ನಾನು ಕೇಳಿದ್ರೆ ಕಿತ್ಕೊಂಡು ಹೋಗ್ತಾರೆ ಅಂತ.
ಇಲ್ಲ ಅವರದ್ದು.
ಇಲ್ಲ ಇಲ್ಲ, ಚೆನ್ನಾಗಿ ಕಾಣಿಸ್ತಿದೆ ನಿಂಗೆ, ಬಟ್ ಇವತ್ತಿಗೆ ಮಾತ್ರ ರಿಟರ್ನ್ ಕೊಡೋ ಅವನ್ಗೆ.
ಅಲ್ಲ, ಲೆಟರ್ ಅವನಿಗೆ ಕೊಡ್ಬೇಕು.
ಅಲ್ಲಿ ಕೇಳಿದ್ರೆ ಆಮೇಲೆ ಎಲ್ಲಿ ಅಂತ.
ಬಟ್ ಇವನು ಒಂಥರ ಜನ ಉಲ್ಟಾ, ಆ ಕಡೆ ನೋಡಿದ್ರೆ 9, ಈ ಕಡೆ ನೋಡಿದ್ರೆ 6 ಇವನು.
ಅದೇ ಪರ್ಫೆಕ್ಟ್ ಆಗಿ 9 ಅಲ್ಲ.
ಅಲ್ಲ,
ಬಂದ್ರು. ಎಸ್, ಈಗ ನಮ್ಮ ಸೆಲೆಬ್ರಿಟಿ ಗೆಸ್ಟ್.
ನಮ್ಮ ಮ್ಯೂಸಿಕ್ ಅದ್ಭುತವಾದ ಗಾಯಕಿಯವರು ಬರ್ತಾ ಇದ್ದಾರೆ. Hi, how are you?
Mimicry ಮಾಡ್ಬೇಕು ಮೊಬೈಲ್ ಇಲ್ಲ.
ಬನ್ನಿ.
ಮೊಬೈಲ್ ತಗೊಂಡು
ಎಂತ?
ಸರಿ, ಎಲ್ಲ ರೆಡಿ ಆಯ್ತು, ಹೊರಟ್ವಿ.
ಫೈನ್.
ವಾಣಿ ಅವರು ಬಂದಿದ್ದಾರೆ. ಇವತ್ತಿನ ಅಂಕೋಲ ಉತ್ಸವನ್ನ ರಂಗನ್ನು ಹೆಚ್ಚಿಸ್ಲಿಕ್ಕೆ
ಯಾರಿಗೆ ರಂಗಣ್ಣ ಎಚ್ಚರಿಸಿದ್ದಕ್ಕೆ ರಂಗಣ್ಣನ ವಾಯ್ಸ್
ಮಿಮಿಕ್ರಿ ಎಲ್ಲ ಬನ್ನಿ ಹೋಗ.
ಮೊಬೈಲ್ ಇಲ್ಲ, ಬನ್ನಿ.
ಅಲ್ಲಿ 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 ನಾನಿದ್ದೇನೆ ಅಲ್ಲಿ.
ನನ್ಗೂ ಜೋಳ ಬೇಕಲ್ಲ, ಇದು ನಂಗೆ ಒಂದ್ ಜೋಳ ಕೊಡ್ತೀರ?
ಅಂಕೋಲ ಉತ್ಸವ.
ನನ್ನ ಅಭಿಮಾನಿಗಳು
ಎಲ್ಲ ಇಣುಕ್ತಾವ್ರೆ.
ಇಣುಕಿ ಇಣುಕಿ ಸೈಡಿಗೆ ಏನೋ ಇದು ಅದಾವ, ಕಾಣಬೇಕಲ್ಲ, ಕಾಣಲ್ಲ.
ಅಲ್ಲಿ ದೂರ.
ಬಂದ ತಕ್ಷಣ ಎಲ್ಲ ವಾಣಿ ಅವ್ರ ಹತ್ರ ಎಲ್ಲ ಸೆಲ್ಫಿ ಕೇಳ್ತಿದ್ದಾರೆ. ಒಳಗಡೆ ಕೂತಿದ್ವಿ, ಪ್ರೋಗ್ರಾಮ್ ಶುರು ಆಗ್ಬೇಕಷ್ಟೇ.
ಒಂದು ಕಡೆಯಿಂದ ಇನ್ನೊಂದು ಪಾಯಿಂಟಿಗೆ ಸರಿಸುಮಾರಾಗಿ ಲೆಕ್ಕ ಹಾಕಿದ್ರು ಕೂಡ ಒಂದು 8ರಿಂದ 9 ಕಿಲೋಮೀಟರ್ ಆಗುತ್ತೆ. ಆ ರೀತಿಯಾಗಿ ಬಹಳ ಭೌಗೋಳಿಕವಾಗಿ ವಿಸ್ತಾರವಾಗಿರುವಂತಹ ಒಂದು ಊರು.
ಎಲ್ಲ ಜನ ಇಲ್ಲಿ ಸಭೆ ಹತ್ರ ಯಾರಿಲ್ಲ, ಎಲ್ರು ಆಟ ಆಡ್ಲಿಕ್ಕೆ ಹೋಗಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಆಗ್ಬೇಕು ಅಂತ.
ಇಂಥ ಊರಿನಲ್ಲಿ ಒಂದು ಕಾರ್ಯಕ್ರಮವನ್ನ ಸಂಘಟನೆ ಮಾಡಬೇಕು. ಅದು ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ.
ನೋಡಿ, ಹೀರೋ ತರ ಇದ್ದವನು ಈಗ ಆಗಿದೆ ನೋಡಿ, ಚಡ್ಡಿಲಿದ್ದಾನೆ ಅವನು. ಸ್ಕಿಟ್ಟಿಗೆ ರೆಡಿ ಆಗಿದ್ದಾರೆ, ಡೈರೆಕ್ಟರ್ ಅಣ್ಣ ರೆಡಿ ಆಗಿದ್ದಾರೆ.
ಇದೀಗ ಇವೆಂಟ್ ಮುಗಿಸಿ ನಾವು ಬೆಂಗಳೂರು, ಹುಬ್ಳಿ ಟು ಬ್ಯಾಂಗ್ಳೂರ್ ಹೋಗ್ತಿದೀವಿ. ಅವರೊಬ್ರು ಅದೇ ಹುಬ್ಳಿ ಟು ಬ್ಯಾಂಗ್ಳೂರು. ಆಮೇಲೆ ಕ್ಯಾಮರಾದ ಹಿಂದಿರುವ ಪರ್ಸನ್ ಮಂಗಳೂರಿಗೆ ಹೋಗ್ತಿದ್ದಾರೆ. Happy journey bro.
ಅದೀಗ ಸಿಕ್ಕಿದ್ರಲ್ಲಿ ಹೋಗೋ ಪ್ಲಾನ್ ಮಾಡಿದ್ದೇನೆ, ಇಲ್ಲಾಂದ್ರೆ ನಾಳೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಬಿರಿಯಾನಿ ತಂದು ಕೊಟ್ಟಿದ್ರು, ಬಿರಿಯಾನಿ ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ.
ನಡ್ಕೊಂಡಾಗ್ಬೋದು,
ಈಗ ಅಣ್ಣ ರೆಡಿ ಆಗಿದ್ದಾರೆ.
ನಡ್ಕೊಂಡಾಗ್ಬೋದು, ನಡ್ಕೊಂಡಾಗ್ಬೋದು.
ಹಾಗೆ ನಾನು ಈಗ ಹೋಗ್ಬೇಕು, ಸಿಕ್ಕಿದ ಗಾಡಿಯಲ್ಲಿ ಹೋಗ್ಬೇಕು.
ಪಾದಯಾತ್ರೆ ಮಾಡಿ.
ಅದು ಹೇಗೆ ಹೋಗ್ತೇನೆ ಅಂದ್ರೆ ನಿಮ್ಗೆ ಸಂಕ್ಷಿಪ್ತವಾಗಿ ತೋರಿಸ್ತೇನೆ. ಆಯ್ತಾ? ಓಕೆ, ಇವರು ಹೋಗ್ತಾರೆ, ಇವರಿಗೆ ಹ್ಯಾಪಿ ಜರ್ನಿ.
ಬಾಯ್ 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 ಬಾಯ್.
ಚೆನ್ನಾಗಿ ಪ್ರೋಗ್ರಾಮ್ ಮಾಡಿ ಕೊಟ್ಟಿದ್ರಿ ಅಂಕೋಲಕ್ಕೆ. ನೆಕ್ಸ್ಟ್ ಟೈಮ್ ಕರಿತೇವೆ, ಬರ್ತೀರಿ?
ನೆಕ್ಸ್ಟ್ ಟೈಮ್ ಕರೀತಾರೆ ಸರ್, ಪೇಮೆಂಟ್ ಒಂದು ಕ್ಲಿಯರ್ ಮಾಡಿಸಿ.
ಓಕೆ, ಮಾಡ್ತೀನಿ ಮಾಡ್ತೀನಿ. ನಾಳೆ ಆಫೀಸ್ಗೆ ಬನ್ನಿ, ಓಕೆನಾ? ಓಕೆ, ಬಾಯ್.
ಇವ್ರನ್ನ ಕರಿಬೇಡಿ ಸರ್, ಎಂತ ಮಾಡೋದು?
ಅವನ್ ಬೇಡ, ಅವ್ನ್ ಮೊದ್ಲೇ ಕುತ್ತಿಗೆ ನೋವು. ಪ್ರೋಗ್ರಾಮ್ ಅಲ್ಲಿಂದ ಕುಮಟಾ ಬಸ್ ಸ್ಟಾಪ್ಗೆ ಇವರು ಬಿಟ್ರು. ನಮ್ಮ ಅಖಿಲ ಅವರಿದ್ದಾರೆ ಅದರಲ್ಲಿ. ಹಾಗೆ ನೋಡಿ, ಅಖಿಲ ಅವರು ಇದ್ದಾರೆ, ಅವ್ರು ಇಲ್ಲಿವರೆಗೆ ಡ್ರಾಪ್ ಮಾಡಿದ್ರು. ಈಗ ಇಲ್ಲಿಂದ ಮಂಗಳೂರು ಬಸ್ ಸಿಕ್ತು, ಊರಿಗೆ ಹೋಗ್ಬೇಕು, ಹೋಗ್ತಾ ಇದ್ದೇನೆ. ಬಸ್ ಅವನು ಇನ್ನು ಹತ್ತಿಸ್ಲಿಲ್ಲ, ಹಾಗೆ ವೆಯ್ಟಿಂಗ್ ಎಲ್ಲ. ಬಸ್ ಸ್ಲೀಪರ್ ಸಿಕ್ತು, ಹೋಗ್ತಾ ಇದ್ದೇನೆ. ಬಟ್ ಸೌಂಡ್ ಹೇಗಿದೆ ಅಂತ ಹೇಳಿದ್ರೆ ಟ್ರೈನ್ ಅಲ್ಲಿ ಹೋದಂಗೆ ಏನು ಕಿತ್ತೋಗುತ್ತೋ ಗೊತ್ತಿಲ್ಲ, ಬಟ್ ಸ್ಲೀಪರೇ ಡಬಲ್ ಖಾಲಿ ಇತ್ತು, ಆರಾಮ ಕುತ್ಕೊಂಡಿದ್ದೇನೆ. ನೋಡಿ, ಸೌಂಡ್ ನೋಡಿದ್ರೆ ಭಯ ಆಗ್ತಿದೆ, ಎಲ್ಲಿ ಮತ್ತೆ ಬಸ್ ಹಾಳಾಗಿದೆ ಇಲ್ಲ ಅಂತ ಗೊತ್ತಿಲ್ಲ. ಹಾಗೆ ಹೋಗ್ತಾ ಇದ್ದೇನೆ. ಎಲ್ಲಿ ರೀಚ್ ಆಗ್ತೇನೆ ಆಮೇಲೆ ತೋರಿಸ್ತೇನೆ, ಬನ್ನಿ. ಈಗ ಸಮಯ 7:45. ಆಹಾ, ಎಂತ ಶಬ್ದ! ಈಗ ಬಸ್ಸಿಂದ ಇಳಿದೆ 6:30 ಆಯಿತು. ಎಲ್ಲಿ KSRTC ಹತ್ರ ಇಳಿದೆ. ಇಲ್ಲಿಂದ ಮನೆಗೆ ಹೋಗೋದ ಏನಂತ ಡೌಟ್ ಇತ್ತು, ಬಟ್ ನೋಡಿದ್ರೆ ಒಂದು ಫ್ಯಾಮಿಲಿ ಫಂಕ್ಷನ್ ಉಂಟು, ಮದುವೆ, ಅಲ್ಲಿಗೆ ಹೋಗುವ ಅಂತ ಹೇಳಿ ಈಗ ಇಲ್ಲಿ ಇಳಿದಿದ್ದೇನೆ. ಅಣ್ಣ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾನೆ, ಹಾಗೆ ವೇಟಿಂಗು. ಹಾಗೆ ಅದಾದ್ಮೇಲೆ ಮದುವೆಗೆ ಹೋಗೋ ಪ್ಲಾನ್. ಊರಿಂದ ಮನೆಯಿಂದ ಆ ಕಡೆಯಿಂದ ಬರ್ತಾರೆ. ಹಾಗೆ ಆಂಟೋನಿ ಅಣ್ಣ ಫುಲ್ ಅರ್ಜೆಂಟ್ ಅಲ್ಲಿ ಹೋಗ್ತಿದ್ದಾರೆ. ಆಂಟೋನಿ.
ಇಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ನನ್ನ ಚಿಕ್ಕಣ್ಣ ಸುಕೇಶ ಬಂದಿದ್ದ. ಅವನ ಜೊತೆ ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೇವೆ. ಬೋಂದೆಲಿಗೆ ಹೋಗ್ಬೇಕು, ಅಣ್ಣನ ಮನೇಲಿರೋದಲ್ಲಿ. ಬೋಂದೆಲಿಗೆ ಟೂ ವೀಲರ್ ಅಲ್ಲಿ ಹೋಗ್ತಿದ್ದೇವೆ. ಹಾಗೆ ಹೋಗ್ತಿರ್ಬೇಕಾದ್ರೆ ನಾನು ನೋಡಿ ಇಲ್ಲಿ ಕೊರಗಜ್ಜನ ಕಟ್ಟೆ ಸಿಗ್ತದೆ ಪದವಿನ ಅಂಗಡಿದ್ದು, ಅಲ್ಲಿ ಕೈ ಮುಗಿದು ಹಾಗೆ ಹೋಗ್ತಿರ್ಬೇಕಾದ್ರೆ ನೋಡಿ ನಾನು ಬರ್ತೇನೆ ಅಂತ ಅನ್ಸುತ್ತೆ. ಸ್ವಲ್ಪ ಮಳೆ ಬಂದಿತ್ತಂತೆ ಬೆಳಿಗ್ಗೆ ಬೆಳಿಗ್ಗೆ. ಹಾಗೆ ಮನೆಗೆ ಹೋಗಿ ರೀಚ್ ಆಗಿ ಎಲ್ಲ ರೆಡಿಯಾಗಿ ಮದುವೆಗೆ ರೆಡಿಯಾಗಿ ಹೊರಟೆ. ತುಂಬ ವರ್ಷಗಳ ನಂತರ ಈ ಥರ ಎಲ್ಲ ಫ್ಯಾಮಿಲಿಗಳು ಜೊತೆಗೆ ಬಸ್ಸಲ್ಲಿ ಈ ಥರ ಮದುವೆಗೆ ಹೋಗ್ತಾ ಇರೋದು. ಮೊದಲೆಲ್ಲ ಹಿಂಗೆ ಹೋಗ್ತಾ ಇದ್ದೀವಿ, ಆಮೇಲೆ ಎಷ್ಟೋ ಸಮಯದಂತೂ ಹೋಗ್ಲಿರ್ಲಿಲ್ಲ. ಹಾಗೆ ತುಂಬ ಒಳಗೊಳಗೆ ರೂಟಿಂದ ಹೋಗಿ ಕೊನೆಗೆ ರೀಚ್ ಆದೆ.
ಆಯ್ತಂದ್ರಲ್ಲೇ ಮದುವೆ ಊಟ, ಮದುವೆ ಊಟ.
ಚೆನ್ನಾಗಿ ಊಟ ಮಾಡಿ ತಿಂದು ಮಕ್ಕಳದ್ದು ಫೋಟೋಶೂಟ್ ಎಲ್ಲ ಮಾಡಿ ಕೊನೆಗೆ ನಾವಿಲ್ಲಿಂದ ಹೊರಟ್ವಿ. ನನಗೆ ಬೆಂಜನ ಪದವಿಂದ ಕಲ್ಲಡ್ಕಕ್ಕೆ ಹೋಗ್ಬೇಕು ಪ್ರಾಕ್ಟೀಸ್ಗೆ, ಹಾಗೆ ಸ್ವಲ್ಪ ಬೇಗ ಹೊರಟಿದ್ವಿ ನಾವು, ಹೊರಟ್ವಿ.
ನೋಡಿ ಫ್ರೆಂಡ್ಸ್, ಕಲ್ಲಡ್ಕ ಹೈವೇ ಅಲ್ಲಿ ದಾಟ್ತಾ ಇದ್ದೇನೆ. ಮದುವೆ ಅಂಕೋಲ ಪ್ರೋಗ್ರಾಮ್ ಎಲ್ಲ ಮುಗಿಸಿ ಬಂದು ಮದುವೆ ಮುಗಿಸಿ ಈಗ ಕಲ್ಲಡ್ಕದಲ್ಲಿ ಇಳಿದು ಡ್ರಾಮಾ ಪ್ರಾಕ್ಟೀಸ್ ಉಂಟು, ಅದಕ್ಕೆ ಹೋಗ್ತಿದ್ದೇನೆ. ಓಕೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಓಕೆ, ಪ್ರಾಕ್ಟೀಸ್ ಹತ್ರ ಬಂದೆ, ಬಟ್ ಇಲ್ಲಿ ನೋಡಿ ಹಿಂಗೆ ಡೌನಿಂದ ಹಿಂಗೆ ಅಪ್ಪ ಹತ್ತಬೇಕು, ಆಗ್ತಾ ಇಲ್ಲ.
ಜೀವನದ ಇದು ಸ್ಥಿತಿಗತಿನೇ ಹೀಗೆ ಅಂತೆ, ಹತ್ತಬೇಕಂತೆ, ಆಮೇಲೆ ಈಸಿ ಆಗತ್ತೆ ಅಂತೆ. ಹಾಗೆ ಹತ್ತಾ ಇದ್ದೇನೆ. Okay, catch you later, bye.